ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು selco ಫೌಂಡೇಶನ್ ಅವರ ಒಂದು ಎಕ್ಸಿಬಿಷನ್ಗೆ ಬಂದಿದ್ದೀವಿ. ಸೊ ನಮ್ಮ ಜೊತೆ selco ಫೌಂಡೇಶನ್ನ ಇವರಿದ್ದಾರೆ, ಸರ್ ತಮ್ಮ ಹೆಸರು?
ರಾಜೇಂದ್ರ ಗೀತೆ ಅಂತ solar product.
so Rajendra ಅಂತೇಳಿ. ಸೊ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ಸೊ ಅವರ selco ಫೌಂಡೇಶನ್ ಅಲ್ಲಿ ಯಾವ ಯಾವ ಮಷಿನ್ಗಳನ್ನ ಅವರು ಕೊಡ್ತಾ ಇದ್ದಾರೆ ಮತ್ತೆ ಇದರಿಂದ ಏನು ಹೆಲ್ಪ್ ಆಗುತ್ತೆ. ಸರ್, ದಯವಿಟ್ಟು ನಮ್ಮ ಒಂದು ವೀಕ್ಷಕರಿಗೆ.
ನಮಸ್ಕಾರ, ಎಲ್ಲ ನಮಸ್ಕಾರ. ಸೊ ನಾವು selco ಫೌಂಡೇಶನ್ ಇಂದ, ಸೊ ನಾವು ಸೋಲಾರ್ ಬೇಸ್ ಮೇಲೆ, ಅಂದ್ರೆ ಈ ಎನರ್ಜಿ ಬೇಸ್ ಮೇಲೆ ನಾವು ಲೈವ್ಲಿಹುಡ್ಸ್ ಅನ್ನ ಮಾಡ್ತಾ ಇದೀವಿ. ಅಂದ್ರೆ ಸಾಕಷ್ಟು ನಮ್ಮಲ್ಲಿ ಪ್ರಾಡಕ್ಟ್ಗಳು ಇದಾವೆ. ಆ, ಅದು ಫುಡ್ ಪ್ರೊಸೆಸಿಂಗ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಹೈನುಗಾರಿಕೆ ಇರ್ಬೋದು ಮತ್ತು ಸಣ್ಣ ಪೆಟ್ಟಿ ಅಂಗಡಿ ಮತ್ತು ಸಣ್ಣ ಸಣ್ಣ ಮೈಕ್ರೋ ಉದ್ಯಮಗಳಿಗೂ ನಾವು ಸೋಲಾರ್ ಮೂಲಕ ಆ, ಉತ್ಪನ್ನಗಳ ಮಾಡುವಂತ, ಸ್ವ ಉದ್ಯೋಗ ಮಾಡುವಂತ ಉಪಕರಣಗಳನ್ನ ನಾವು ಮಾಡಿದ್ದೀವಿ. ಸೊ ನಮ್ದು ಒಂದು ಸಂಸ್ಥೆ ಸಂಶೋಧನೆ ಮಾಡೋದು ಮತ್ತೆ ರಿಸರ್ಚ್ ಮಾಡಿ ಈ ಲೈವ್ಲಿಹುಡ್ಗಳನ್ನ ಆ, ಎಷ್ಟು ಆ, ಜನಕ್ಕೆ ಆ, ತಲುಪಿಸಿ ಅವರು ಸ್ವ ಉದ್ಯೋಗದಲ್ಲಿ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ಕೆಲಸ ಮಾಡಬಹುದು ಅನ್ನೋದೊಂದು ಕಾನ್ಸೆಪ್ಟ್ ಅಲ್ಲಿ ಇಟ್ಕೊಂಡು ಮಾಡ್ತಾ ಇದೀವಿ. ಸೊ ಇದು ಬಂದ್ಬಿಟ್ಟು ಎಲ್ಲರಿಗೂ ಇದೆ ಕಾಮನ್ ಆಗಿ. ಅಂದ್ರೆ ಈ ಎಸ್ ಸಿ ಜಿ ಗ್ರೂಪ್ಗಳಿಗಾಗಲಿ, ಎನ್ ಆರ್ ಎಲ್ ಎಂ ಅವರಿಗಾಗಲಿ, ಇವನ್ ಪಿ ಡಬ್ಲ್ಯೂ ಡಿ ಅಂದ್ರೆ ಫಿಸಿಕಲ್ ಚಾಲೆಂಜ್ ಪರ್ಸನ್ಗಳಿಗೂ ನಾವು ಈ ತರ ಒಂದು ಸ್ವ ಉದ್ಯೋಗ ಅನುಕೂಲ ಆಗಲಿ ಅಂತ ಅವರಿಗೆ ನಾವು ಮಾಡ್ಕೊಡ್ತಾ ಇದೀವಿ. ಸೊ ಇದರಲ್ಲಿ ನಮ್ಮ ಕಡೆ ಈಗ ಸಾಕಷ್ಟು ಅಂದ್ರೆ ಈಗ P M F M E scheme ಅಂತ ಇದೆ ಗೌರ್ಮೆಂಟ್, ಅದು ಫುಡ್ ಪ್ರೊಸೆಸಿಂಗ್ ದಲ್ಲಿ ಸಬ್ಸಿಡಿ ಕೊಡ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಮತ್ತು ಸ್ಟೇಟ್ ಗೌರ್ಮೆಂಟ್ ಇಂದ ಸಬ್ಸಿಡಿ ಕೊಡ್ತಾ ಇದೆ. ಸೊ ಆ ಆ, ನಿಟ್ಟಿನಲ್ಲಿನೂ ನಾವು ನಮ್ಮ ಕಡೆ ಇರುವಂತಹ ಫುಡ್ ಪ್ರೊಸೆಸಿಂಗ್ ಅಲ್ಲಿ ರೊಟ್ಟಿ ಮಾಡುವಂತ ಮಷೀನು, ಚಕ್ಲಿ ಮಾಡುವಂತ ಮಷೀನು, ಚಿಪ್ಸ್ ಮಾಡುವಂತ ಮಷೀನು, ಹಪ್ಪಳ ಮಾಡುವಂತ ಮಷೀನು, ಶಾವಿಗೆ ಮಾಡುವಂತ ಮಷೀನು, ಖಾರ ಕುಟ್ಟೋ ಮಷೀನು, ಈ ರೀತಿ ಆ, ಇರುವಂತ ಫುಡ್ ಪ್ರೊಸೆಸಿಂಗ್ ಎಲ್ಲಾ ರೀತಿಯ ಆ, ಉಪಕರಣಗಳನ್ನು ನಾವು ಸೋಲಾರ್ ಚಾಲಿತ ಮಾಡಿದ್ದೀವಿ. ಸೊ ಇದರಿಂದ ಒಂದು ಅನುಕೂಲ ಅಂದ್ರೆ ಅವರು ಕರೆಂಟ್ ಮೇಲೆ ಅವಲಂಬನೆ ಇಲ್ಲಾರ್ದೇ ತಮ್ಮ ಬಿಸ್ನೆಸ್ ಅನ್ನ ಆ, ದ್ವಿಗುಣ ಮಾಡಬಹುದು. ಮತ್ತೆ ಲಾಸ್ ಆಗೋದಿಲ್ಲ ಅವರಿಗೆ, ಯಾವುದೇ ರೀತಿಯಿಂದ ಪ್ರೊಡಕ್ಷನ್ ಲಾಸ್ ಆಗೋದಿಲ್ಲ. ಸೊ ಆ ರೀತಿ ಕಾರಣಕ್ಕೆ ನಾವು ಎಲ್ಲಾ ರೀತಿಯ ಉಪಕರಣಗಳನ್ನ ನಾವು ಸೋಲಾರ್ ಕನ್ವರ್ಟ್ ಮಾಡ್ತಾ ಇದೀವಿ, ಸೊ ಮಾಡಿದೀವಿ. ಸೊ ಅದೇ ರೀತಿ ಪೆಟ್ಟಿ ಶಾಪ್ ಅಂದ್ರೆ ಸಣ್ಣ ಜೆರಾಕ್ಸ್ ಮಷೀನು, ಫ್ರಿಡ್ಜು, ಶಾವಿಗೆ ಮಷೀನು, ಸಾರಿ ಇದು ಹೊಲಿಗೆ ಯಂತ್ರ, ಆಮೇಲೆ ಆ, ಅಗರಬತ್ತಿ ಮಾಡೋ ಮಷೀನು, ಈ ರೀತಿ ಕೂಡ ನಾವು ಎಲ್ಲಾ ಮಷೀನ್ಗಳನ್ನ ಸೋಲಾರ್ ಮೇಲೆ ಮಾಡಿದ್ದೀವಿ. ಸೊ ಸುಮಾರು ಇದು ಹದಿನೈದು ವರ್ಷದಿಂದ ನಮ್ಮ selco ಫೌಂಡೇಶನ್ ಈ ಸಂಶೋಧನೆ ಸೋಲಾರ್ ಮೇಲೆ ಕೆಲಸ ಮಾಡ್ತಾ ಇದ್ದೇವೆ. ಅದೇ ರೀತಿ selco solar light private limited ಅನ್ನು ಸುಮಾರು ಮೂವತ್ತು ವರ್ಷದಿಂದ ನಾವು ಈ ಕರ್ನಾಟಕದ ಭಾಗದಲ್ಲಿ ಬ್ರಾಂಚ್ ಮೂಲಕ, ಅಂದ್ರೆ ಎಲ್ಲಾ ಕಡೆ ಬ್ರಾಂಚ್ ಇದಾವೆ. ಸೊ ಅದರಿಂದ ಆ, ಅಳವಡಿಸೋದಾಗ್ಲಿ, ಸರ್ವಿಸ್ ಕೊಡೋದಾಗ್ಲಿ, ಮತ್ತೆ ಆ, ಯಾವ್ದಾದ್ರು ಹೊಸ ಎಂಟರ್ಪ್ರಿನರ್ ಇದ್ರೆ ಕಂಡುಹಿಡಿಯೋದಾಗ್ಲಿ ಎಲ್ಲ ನಾವು ಮಾಡ್ತಾ ಇದೀವಿ.
ಸರ್, ಇದು ಟೋಟಲ್ ಬಂದ್ಬಿಟ್ಟು ಡಿ ಸಿ ಕರೆಂಟ್ ಇಂದ ರನ್ ಆಗುತ್ತೆ. D C current run ಆಗೋದ್ರಿಂದ ಪ್ಲಸ್ ಪಾಯಿಂಟ್ ಏನಂದ್ರೆ ಯಾವುದೇ ತರದ ಕರೆಂಟ್ ಶಾಕ್ ಅನ್ನೋ ಕರೆಂಟ್ ಶಾಕ್ ಅನ್ನೋದು ಇರೋದಿಲ್ಲ. ಕರೆಂಟ್ ಶಾಕ್ ಇಲ್ಲ ಅಂದಾಗ ಏನಾಗ್ತದೆ ಅಂದ್ರೆ ಅವರಿಗೆ ಇದು ಆ, ತಂಪು ವಾತಾವರಣ ಅಲ್ಲ, ತಂಪು ವಾತಾವರಣದಿಂದ ಏನಾಗುತ್ತೆ ಅಂದ್ರೆ ಅದು ಇದು ಆಗಲ್ಲ, ಕರೆಂಟ್ ಶಾಕ್ ಬರಲ್ಲ. ಅದು ಅವಾಗ ಏನಾಗ್ತದೆ ಅಂದ್ರೆ ಈಸಿಯಾಗಿ ಅವ್ರು ಆಪರೇಟ್ ಮಾಡ್ಬೋದು. ಆಮೇಲೆ ಇವ್ರು ಏನು ಕಂಬ ಹಾಕಿರ್ತಾರಲ್ಲ, ಕೈಗೆ ಎಫೆಕ್ಟ್ ಆಗಲ್ಲ. ಯಾಕಂದ್ರೆ ಕೈ ಒಳಗಡೆ ಹೋಗ್ಲಿ ಹೋಗ್ಲಾರ್ದ್ರಿಂದ ಕೈಗೆ ಏನು ಎಫೆಕ್ಟ್ ಆಗಲ್ಲ. ಆಮೇಲೆ ಅದು ಏನ್ ಬಂದಿರ್ತಲ್ಲ ಅದು ಸೋಸ್ಕೊಂಡೇ ಬಂದ್ಬಿಡುತ್ತೆ. ಆಮೇಲೆ ಹೊಳ್ಳಿ ರೀ ಇದು ಮಾಡ್ಬೇಕಂತ ಅವಶ್ಯಕತೆ ಇಲ್ಲ. ಬಂದಿದ್ದನ್ನ ಸೀದಾ ಇಲ್ಲಿಗೆ ಹಾಕೊಂಡ್ಬಿಟ್ಟು ಇದನ್ನ ರನ್ ಮಾಡ್ಕೊಂಡು, ಇದು ಟ್ವೆಂಟಿ ಫೋರ್ ವೋಲ್ಟ್ ಅಲ್ಲಿ ರನ್ ಆಗುತ್ತೆ. ಸೋಲಾರ್ ಸೋಲಾರ್ ಇಂದಾನೆ ರನ್ ಆಗುತ್ತೆ. ಸೋಲಾರ್ ಬಂದ್ಬಿಟ್ಟು ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಚಾರ್ಜ್ ಆಗಿ ಅದರಿಂದ ಕಂಟ್ರೋಲರ್ ಬರುತ್ತೆ. ಕಂಟ್ರೋಲರ್ ಇಂದ ಸೀದಾ ಬಂದು ಇದಕ್ಕೆ Point five H P motor ಕೊಟ್ಟಿರ್ತೀವಿ, ರನ್ ಆಗುತ್ತೆ.
ಏನು capacity?
Sir, point five H P.
Sir, ಇದು ಕೆಪಾಸಿಟಿ ಅಂದ್ರೆ ಈಗ ಗ್ಲಾಸ್ ಹಂಡ್ರೆಡ್ ಗ್ಲಾಸ್ ಆಗಲಿ, ಟೂ ಹಂಡ್ರೆಡ್ ಗ್ಲಾಸ್ ಆಗಲಿ, ಹೆಂಗ್ ಬೇಕಾದ್ರೆ.
ಅದೇನ್ ಹೆಂಗಿರ್ತಂದ್ರೆ ಅವ್ರು ಎಷ್ಟು ಗ್ಲಾಸಸ್ ಕೇಳ್ತಾರೆ ಅದ್ರ ಮೇಲೆ ಕೆಪಾಸಿಟಿ ಬರ್ತದೆ. Hundred litre, hundred glasses, two hundred glasses, three hundred glasses, ಆ ಆ ತಕ್ಕಂಗೆ ಬ್ಯಾಕಪ್ ಕೊಡ್ತೇವೆ.
So ಆ ಎಚ್ ಪಿ ಬ್ಯಾಟ್ರಿ ಬ್ಯಾಟ್ರಿ
ಬ್ಯಾಟ್ರಿ ಬ್ಯಾಕಪ್ ಅದ್ರ ತಕ್ಕಂಗೆ ಬರ್ತದೆ. ಮಷಿನ್ ಮಷಿನ್ ಸೇಮ್ ಬರ್ತದೆ. ಭಾಳ ಮಷಿನ್ ಸ್ವಲ್ಪ ದೊಡ್ಡದು ಬರುತ್ತೆ. ಇಲ್ಲ ಇದಕ್ಕಿಂತ ಹೈಲೈಟ್ ಬೇಕಂದ್ರೆ ಸ್ವಲ್ಪ ಹೈಲೈಟ್ ಮಷಿನ್ ಸಿಗ್ತದೆ.
ಏನು ಕಾಸ್ಟ್ ಆಗುತ್ತೆ?
ಕಾಸ್ಟ್ ಬಂದ್ಬಿಟ್ಟು ಸರ್ ಹೇಳ್ತಾರೆ
ಒಂದು ಎಂಬತ್ತಿದೆ ಸರ್, ಒಂದು ಲಕ್ಷ ಎಂಬತ್ತು ಸಾವಿರ ಇದೆ with solar.
Okay,
hundred litre per day hundred litre glasses ಸಿಗ್ತದೆ.
ಏನಂತ ಹೇಳಿ, ಸೊ ಈ ಮಷಿನ್ಗೆ ನಾವು ಅವ್ರದ್ದೇ ಆದ ಒಂದು ಮಷಿನ್ಗೆ ಸೊ ನಾವು ಸೋಲಾರ್ ಪವರ್ಡ್ ಒಂದು ಡಿ ಸಿ ಮೋಟರ್ ಹಾಕೊಡ್ತೀವಿ. ಸೊ ಆ ಮೋಟ್ರು ಅದೇನಂತ ಡೈಲಿ ಎಂಟು ತಾಸು ರನ್ ಆಗುತ್ತೆ.
ಹಾಂ, ಬಿಸಿ.
ಸೊ ಕರೆಂಟ್ ಅಲ್ಲಿ ರನ್ ಆದಾಗ ಅವ್ರಿಗೆ ಕರೆಂಟ್ ಇಲ್ಲದೆ ಇದ್ದಾಗ ಸೊ ಅವ್ರು ಏನ್ ಮಾಡ್ತಿರ್ತಾರೆ, ಆ, ರಾಟಿನ ತುಳಿದೇನೆ ಹಾಗೆ ಇರ್ತಾರೆ. ಸೊ ಇಲ್ಲಿ ಕರೆಂಟ್ ಮೇಲೆ ನೆಸೆಸರಿ ಆಗೋದಿಲ್ಲ. ಸೊ ಪ್ಯೂರ್ಲಿ ಅದೊಂದು ಸೋಲಾರ್ ಮೂಲಕ ರನ್ ಆಗುತ್ತೆ. ಸೊ ಇದು ಒಂದು ಟೋಟಲ್ ಕಾಸ್ಟ್ ಹದಿಮೂರು ಸಾವಿರದ ಐನೂರು ಇದೆ. ಅಂದ್ರೆ ಅವರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ತಾಸು ಏನಂತ. ಎಂಟು ತಾಸು ಆದ್ರೆ ಇಪ್ಪತ್ತೊಂದು ಸಾವಿರ ಇದೆ. ಸೊ ಇದ್ರ ಜೊತೆಗೆ ನೀವು ಒಂದು ಸೋಲಾರ್ ಬ್ಯಾಟ್ರಿ ಮತ್ತೆ ಒಂದು ಪ್ಯಾನಲ್, ಅದು ಕಂಟ್ರೋಲರ್ ವಿತ್ ಒಂದು ಮೋಟರ್ನ ಹಾಕಿ ಐದು ವರ್ಷ ವಾರಂಟಿ ಕೊಡ್ತೇವೆ.
ಹೇಳಿ ಹೇಳಿ.
ಸೊ ಇದು ಚಕ್ಲಿ ಮೇಕ್ ಅಂತ ಹೇಳಿ ಈಗ ಆಲ್ರೆಡಿ ತುಂಬಾನೇ ಆ, ಮನೆಯಲ್ಲಿ ಮ- ಮಹಿಳೆಯರು ಮಾಡುವಂತದ್ದು. ಸೊ ಹಾಗಾಗಿ ಇದು ಒಂದು ಆ, ಎರಡು ಮೂರು ತರ ಡಯಾ ಬರುತ್ತೆ. ಒಂದು ಆ, ಈ ತರ ರೌಂಡ್ ಶೇಪ್ ಅಲ್ಲಿ ಒಂದು ಬರುತ್ತೆ, ಇನ್ನೊಂದು ಸ್ಲೈಸ್ ಅಲ್ಲಿ ಬರುತ್ತೆ. ಸೊ ಅದು ಇದ್ರ ಸೆನ್ಸಾರ್ ಇರೋದ್ರಿಂದ ನಮ್ಗೆ ಹೆಂಗ್ ಬೇಕು ಹಂಗ್ ಸೆಟ್ಟಿಂಗ್ ಮಾಡ್ಕೋಬಹುದು. ಸೊ ಇದು ಡೈಲಿ ಒಂದು ಐವತ್ತು ಕೆಜಿನೋ ಇಲ್ಲ ಒಂದು ಕ್ವಿಂಟಲ್ ಹಂಗೆ ರನ್ನಿಂಗ್ ಮಾಡ್ಬೋದು. ಸೊ ಇದ್ರ ಕಾಸ್ಟ್ ಬಂದು ಒಂದು ಎಂಬತ್ತರ ಮಟ್ಟ ಇದೆ. ಸೊ ಇದನ್ನ ನಾವು ಫೈವ್ ಫೈವ್ ಕೆ ಐದು ಕ್ವಿಂಟಲ್ ಆಗಲಿ, ಸೊ ಮೂರು ಕ್ವಿಂಟಲ್ ಆಗಲಿ, ಇದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡ್ರೆ ಸೊ ಅವಾಗ ಕಾಸ್ಟ್ ವೇರಿಯೇಷನ್ ಆಗುತ್ತೆ. ಸೊ ಇದು ವಿತ್ ಸೋಲಾರ್ ಇಂದಾನೇ ರನ್ ಆಗುತ್ತೆ. ಸೊ ಇದು ಕೆಪಾಸಿಟಿ ಬಂದು ನಿಮಗೆ ಇದು ಐವತ್ತು ಕೆಜಿ ಇದೆ. ಸೊ ಒಂದು ಎಂಬತ್ತರ ಮಟ್ಟ ಬರುತ್ತೆ. ಇದನ್ನು ಮಾಡ್ಕೋಬಹುದು.
ಆಪರೇಟ್ ತೋರಿಸೋದ್ರಿ?
ಹ್ಮ್ ತೋರಿಸ್ತೇವೆ ಸರ್. ಆನ್ ಮಾಡಿ, ಮಷಿನ್ ಆನ್ ಮಾಡಿ.
ಅವ್ರು ಬಾಲ್ಕುಲ್ ಟಿವಿ
ಹ್ಮ್
ಇದು
ಹ್ಮ್.
ಇಲ್ಲ, ನೀವೇನ್ ಮಾಡ್ರಿ, ಊಟದ ಟೈಮಿಗೆ ಬೇಡ, ಬೇಗ ಇರುತ್ತಲ್ಲ ಊಟ, ಸ್ವಲ್ಪ ಜಲ್ದಿ ಮುಗಿಸ್ಬಿಡ್ತೀರಲ್ಲ.
ಇದು ಜೆರಾಕ್ಸ್ ಮಷಿನ್ ಅಂತ ಹೇಳಿ. ಸೊ ಸಣ್ಣದಾಗಿ ಮನೆಯಲ್ಲಿ ಒಂದು ಪೆಟ್ಟಿ ಶಾಪ್ ಇಲ್ಲ ಶಿವಿಂಗ್ ಮಿಷಿನ್ ಮಾಡೋರು, ಸೊ ಸಣ್ಣದಾಗಿ ಎಲ್ಲಾದ್ರೂ ಒಂದೇ ಇಟ್ಕೊಳ್ತಾರೆ ಅಂದ್ರೆ ಕರೆಂಟ್ ಇಲ್ಲದೆ ಇದ್ದಾಗ ಸೊ ಅದು ಅವ್ರಿಗೇನಾಗುತ್ತೆ, ಇದು ಒಂದಕ್ಕೆ ಕರೆಂಟ್ ತೊಗೊಳ್ಲಿಕ್ಕೆ ಆಗಲ್ಲ. ಸೊ ಇದನ್ನು ಬೇಕಾದ್ರೆ ಸೋಲಾರ್ ಪವರ್ ಮೂಲಕ ಮಾಡ್ತೀವಿ. ಪ್ರಿಂಟರ್ ನಿಮಗೆ ಎಪ್ಸಾನ್ ಆಗಲಿ ಏನೋ ಯಾವ್ದಿದೆಯೋ ಅದಕ್ಕೂ ಕೂಡ ಸೋಲಾರೈಸನ್ ಮಾಡ್ಕೊಡ್ತೀವಿ. ಸೊ ಅದಕ್ಕೆ ಒಂದು ಕನ್ವರ್ಟರ್ ಇರುತ್ತೆ, A C to D C converter ಇರುತ್ತೆ. ಸೊ ಸೋಲಾರ್ ಬ್ಯಾಟ್ರಿಯಿಂದನೇ ರನ್ ಆಗುತ್ತೆ ಕೂಡ. ಇದು ಪರ್ ಡೇ ಕಾಪಿ ಒಂದು ನೂರು ಪೀಸ್ ತೆಗಿಬಹುದು.
ಸರ್, ಇದು ಕನ್ವೀರ್ ಇದು ಬೆಲ್ಟ್, ರೊಟ್ಟಿ ಮಿಷಿನ್ ಅಂತ ಹೇಳಿ. ಸೊ ಡಿಸಾಬಿಲಿಟಿ ಅವ್ರಿಗೆ ಸ್ವಲ್ಪ ಸೆಟ್ಟಿಂಗ್ ಆಗ್ಲಿ ಅಂತ ಮಾಡ್ಕೊಟ್ಟಿರೋದು. ಸೊ ಇದು ಬೇರೆ ರೀತಿಯಿಂದ ಬರುತ್ತೆ. ಅಂದ್ರೆ ಆ, ಕಾಲಲ್ಲೇ ತುಳಿದಿದೆ, ಕೈಲೇ ಪ್ರೆಸ್ ಮಾಡೋದು ಇದೆ. ಸೊ ಇದನ್ನು ಕೂಡ ಈ ರೀತಿ ಸ್ಟಾರ್ಟ್ ಮಾಡ್ಬೋದು. ಸೊ ಸ್ಟಾರ್ಟ್ ಮಾಡಿದಾಗ ಪ್ರೆಸ್ ಮಾಡ್ಕೊಂಡ್ರೆ ತಾನೇ ಆ, ರೊಟ್ಟಿ ಅಗಲ ಮಾಡ್ಕೊಡುತ್ತೆ. ಸೊ ಒಂದ್ ವೇಳೆ ಕೈಯಲ್ಲಿ ಸ್ವಲ್ಪ ಇದಾಗುತ್ತೆ ಅಂದ್ರೆ ನೀವು ಕಾಲಲ್ಲಿ ಕೂಡ ಪ್ರೆಸ್ ಮಾಡ್ಬೋದು ಹಿಂಗೆ. ಸೊ ಇದು ಈ ರೀತಿನೇ ಇರುತ್ತೆ. ಇದು ವಿತ್ ಪ್ಯೂರ್ಲಿ ಸೋಲಾರ್ ಮೂಲಕ ರನ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಕರೆಂಟ್ ಟಚ್ ಇರಲ್ಲ. ಸೊ ಅದನ್ನ ನಾವು ವಿತ್ ಮಷೀನ್ ಸೋಲಾರ್ನ ಫಿಟ್ ಮಾಡಿ ಇನ್ಸ್ಟಾಲ್ ಮಾಡಿಕೊಟ್ಟು ಐದು ವರ್ಷ ವಾರಂಟಿ ಕೊಡ್ತೀವಿ, ಒಂದು ವರ್ಷ ಫ್ರೀ ಸರ್.
ಇದು ಕಾಸ್ಟ್ ಏನಾಗುತ್ತೆ?
ಸರ್, ಇದು ಎಂಬತ್ತೆರಡು ಸಾವಿರ ಇದೆ ಈ ಈ ಮಷೀನ್ ನಾವು ತೋರಿಸ್ತಾ ಇರೋದು. ಸೊ ಇದ್ರದ್ದೇ ಇನ್ನೊಂದು ಮಾಡೆಲ್ ಇದೆ. ಸೊ ಅಲ್ಲಿದೆ, ಅದು ತೋರಿಸ್ತೀನಿ ಸರ್.
ವೆಜಿಟೇಬಲ್ ಶಾಪ್ ಆಗಿರ್ಬೋದು, ಅಥವಾ ಇದ್ರ ಜೊತೆಗೆ ನೀವು ಕಬ್ಬಿನ ರಸ ಇರುವಂತ ಶುಗರ್ ಕೇನ್ ಮಿಷಿನ್ ಇರ್ಬೋದು, ಅಥವಾ ಫೋಟೋ ಪ್ರಿಂಟ್ ತೆಗೆಯುವಂತ ಜೆರಾಕ್ಸ್ ಮಿಷಿನ್ ಶಾಪ್, ಅಂದ್ರೆ ಪ್ರಿಂಟರ್ ಶಾಪ್ ಕೂಡ ಇರ್ಬೋದು. ಇದು ಮುಖ್ಯವಾಗಿ ನಾವು ಮಾಡ್ತಿರೋದು ಯಾವುದೇ ರೀತಿ ಪೆಟ್ಟಿ ಶಾಪ್ ವ್ಯಾಪಾರ ಮಾಡೋರ್ಗೆ ಅಂತ ಮಾಡಿರೋದು. ಮತ್ತೆ ಇದರಲ್ಲಿ ಹತ್ತಡಿ ಹತ್ತಡಿ ಆಗಿರ್ಬೋದು ಅಥವಾ ಎಂಟಡಿ ಹತ್ತಡಿಗೆ ಇದು ಅವೈಲೇಬಲ್ ಇದೆ. ಇದು ಮುಖ್ಯವಾಗಿ ಏನಿರುತ್ತೆ, ಸಾಮಾನ್ಯವಾಗಿ ನಾವು ಊರ್ ಕಡೆ ಎಲ್ಲರೂ ಪ್ರಾಕ್ಟೀಸ್ ಅಲ್ಲಿ ಇರೋದು ಹೇಗಂದ್ರೆ ಸಿಮೆಂಟ್ ಶೀಟ್ ಹಾಕಿರ್ತಾರೆ, ಮತ್ತೆ ಮರದ ರೀತಿಯಲ್ಲಿ ಮಾಡಿರ್ಬೋದು ಅಥವಾ ಎಂ ಎ ಸ್ಟ್ರಕ್ಚರ್ ಅಲ್ಲಿ ಮಾಡಿರ್ಬೋದು. ಅದರಲ್ಲಿ ಸ್ವಲ್ಪ ತಾಪಮಾನ ಜಾಸ್ತಿ ಆದಾಗೆಲ್ಲ ಒಳಗಡೆ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅವಾಗ ಬೇಗ ಅಂಗಡಿ ಮುಚ್ಚುವಂತಾಗಿರ್ಬೋದು, ಅಂತ ಸಂದರ್ಭದಲ್ಲಿ ಅವ್ರಿಗೆ ನಷ್ಟ. ಇದೆಲ್ಲ ಓವರ್ಕಮ್ ಮಾಡೋದಕ್ಕೆ, ಇದರೆಲ್ಲ ತಡೆಗಡೋದಕ್ಕೆ ಅಂತಗೋಸ್ಕರ ನಾವು ಉನ್ನತ ಆ, ಮಳಿಗೆಗಳನ್ನ ಮಾಡ್ತೀವಿ.
ಸರ್, ಇದು ತರ್ಟೀನ್ ತೌಸಂಡ್ ಇದೆ.
ಈ ಮಳಿಗೆಗಳು ಯಾವ ರೀತಿ ಇರುತ್ತೆ ಅಂದ್ರೆ, ಈಗ ಜಾಸ್ತಿ ಆ, ತಾಪಮಾನ ಇದ್ರೂ ಕೂಡ ಒಳಗಡೆ ತಂಪಿರುವಂತ ಅವಕಾಶ ಇದರಲ್ಲಿ ವ್ಯವಸ್ಥೆ ಇದೆ. ಇದರಲ್ಲಿ ನಾವು ಮಾಡೋದಕ್ಕೆ ಒಂದು ಕಾಸ್ಟ್ ಅಂತ ಅಂದ್ರೆ ಹತ್ತತ್ರ ಒಂದ್ ಲಕ್ಷ ಬರುತ್ತೆ. ಮತ್ತೆ ಸಂಜೆ ಹೊತ್ತು ವಿದ್ಯುತ್ ಶಕ್ತಿ ಕಮ್ಮಿ ಇರೋದ್ರಿಂದ ಊರಲ್ಲೆಲ್ಲ ನಾವು ಇದಕ್ಕೆ ಸೋಲಾರ್ ಅಳವಡಿಸ್ಕೊಡ್ತೀವಿ. ಈ ರೀತಿ ಮಾಡೋದ್ರಿಂದ ಇದಕ್ಕೆ ಲೈಟಿಂಗ್ ರಾತ್ರಿ ಹೊತ್ತು ಕೂಡ ಲೈಟ್ ಇರೋದ್ರಿಂದ ಅವ್ರು ಹೆಚ್ಚು ಹೊತ್ತು ಕೆಲಸ ಮಾಡಿದ್ರೆ ವ್ಯಾಪಾರಗಳು ಅಷ್ಟೇ ಹೆಚ್ಚಾಗಿ ಚೆನ್ನಾಗಿ ಅನುಕೂಲ ಆಗುತ್ತೆ. ಅದ್ರ ಸಲುವಾಗಿ ಈ ಮಾಡಿರೋಂತ ಮಳಿಗೆ ಇದು.
ಇವು ವಿನ್ಯಾ ವಿನ್ಯಾಸಗಳು ಏನೇನು ಮಾಡ್ಬೋದು?
ಸರ್, ವಿನ್ಯಾಸಗಳು ಅಂದ್ರೆ same concept.
Same same concept
ಇದರಲ್ಲಿ ಚಹಾ ಅಂಗಡಿ ಇದೆ, ಅದ್ ಮಾಡಿರ್ಬೋದು. ಮತ್ತೆ ಇದ್ರ ಕೆಳಗಡೆ ನೀವು ನೋಡಿದ್ರೆ ಕಟಿಂಗ್ ಅಂಗಡಿ, ಶೋರ ಮಾಡುವಂತ ಅಂಗಡಿ ಇರುತ್ತೆ.
juice
ಅದ್ರ ಕೆಳಗಡೆ ಇಲ್ಲಿ ನೋಡಿ ಸರ್, ಅದೇ ವೆಜಿಟೇಬಲ್ ಶಾಪು, ಮತ್ತೆ ಜ್ಯೂಸರ್, ಅಂದ್ರೆ ಶುಗರ್ ಕೇನ್ ಜ್ಯೂಸ್ ಅಂಗಡಿ, ಪ್ರಿಂಟರ್ ಶಾಪು, ಇವೆಲ್ಲ ನಾವು ಒಂದು ಮಳಿಗೆಯಲ್ಲಿ ಮಾಡ್ಬೋದು. ಇವಾಗ ಇದ್ರಲ್ಲಿ.
ಮಾಡೋದು ಸರ್, ಇದ್ರೊಳಗಡೆ ಎರಡು ಎರಡು ರೀತಿಯಿಂದ ಮೂರು ಅಂದ್ರೆ ಆ, ಒಂದು ಮೇಲ್ಗಡೆ ಸಿಪ್ಪೆ ತೆಗೆದು ಬರುತ್ತೆ. ಸೊ ಒಂದು ಸ್ಲೈಸ್ ಮಾಡೋದು ಬರುತ್ತೆ. ಸೊ ಮತ್ತೆ ಈ ತರದ ಒಂದು ಸ್ಲೈಸಿಂಗ್ ಬರುತ್ತೆ. ಸೊ ಅದು ಒಂದೇ ಸೈಡ್ ಹಾಕಿದ್ರೆ, ಸೊ ಅದು ಕೂಡ ಇಲ್ಲಿ ಸ್ಲೈಸ್ ಮಾಡಿದಿದೆ ಸರ್ ಈಗ ಆಲ್ರೆಡಿ. ಮತ್ತೆ ಆಲೂಗಡ್ಡೆ ಇದು ಇರುತ್ತೆ. ಸೊ ಈ ತರ ಪ್ಯಾಕೆಟ್ ಮಾಡಿ ಮಾರ್ಬೋದು ಅವರು. ಇದು ಟೋಟಲ್ ಕಾಸ್ಟ್ ಬಂದು ನಿಮಗೆ ಒಂದು ಎರಡು ಎಂಬತ್ತು ಮಟ ಬರುತ್ತೆ. ಸೊ ಎರಡು ಎಂಬತ್ತು ಮಟ ಬರುತ್ತೆ. ಪಿ ಎಂ ಇದು ಗೌರ್ಮೆಂಟ್ ಇದೇನಿದೆಯೋ ಅದ್ರಲ್ಲಿ ಕೂಡ ಇದು ಅಪ್ಲೈ ಆಗುತ್ತೆ ಅಂತ ಹೇಳಿ. ಹಿಟ್ಟು ಕಲಸ್ಲಿಕ್ಕೆ ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಕಡೆನೂ ಇದಿದೆ. ಸೊ ಹಿಟ್ಟು ಕಲಸೋದ್ರಿಂದ ಆ, ಒಂದ್ ಜಾಸ್ತಿ ಅಂದ್ರೆ ಒಂದು ಇಪ್ಪತ್ತು ಕೆಜಿ ಕಲಿಸ್ಬೋದು. ಐವತ್ತು ಕೆಜಿ ಒಂದು ಕ್ವಿಂಟಲ್ ಮಟ್ಟ ಕಲಿಸ್ಲಿಕ್ಕೆ ಆಗಲ್ಲ. ಹಾಗಾಗಿ ಆಟೋ ಮೇಕಿಂಗ್ ಸಿಸ್ಟಮ್ ಇದ್ರೊಳಗಡೆ ಜೊತೆಗಿದೆ ಅಂತ. ಇದು ಕೂಡ ಆನ್ ಆಗುತ್ತೆ.
ಸರ್, ಇದು ಚಾರ್ಜಿಂಗ್ ಬ್ಯಾಟ್ರಿ ಸರ್. ಆರರಿಂದ ಏಳು ಗಂಟೆ ಚಾರ್ಜ್ ಮಾಡಿದ್ರೆ ಐವತ್ತು ಕಿಲೋಮೀಟರ್ ಹೋಗುತ್ತೆ ಸರ್.
ಓಕೆ.
ಐವತ್ತು ಕಿಲೋಮೀಟರ್. ಇದು ಇಂಡಿಪೆಂಡೆಂಟ್ ಸರ್. ಇದು ಪ್ಲಸ್ ಮಾಡಿದ್ರೆ ಓಪನ್ ಆಗುತ್ತೆ. ವೀಲ್ ಚೇರ್ ಮನೆಯಲ್ಲಿ ಯೂಸ್ ಮಾಡ್ಬೋದು ಸರ್. ಹೊರಗಡೆ ಒಂದು ಒಂದು ಸಲ ಚಾರ್ಜ್ ಮಾಡಿದ್ರೆ ಐವತ್ತು ನಲ್ವತ್ತರಿಂದ ನಲ್ವತ್ತೈದು ಕಿಲೋಮೀಟರ್ ಕೊಡುತ್ತೆ ಸರ್.
ಏನು ಕಾಸ್ಟ್ ಆಗುತ್ತೆ ಇದು?
ಸರ್, ಇದು ಕಾಸ್ಟ್ ಒಂದು ಲಕ್ಷ ಐದು ಇದೆ, ಒಂದು ಲಕ್ಷ ಹದಿನೈದು ಸಾವಿರ ಇದೆ ಸರ್.
ಹ್ಞೂ
ಇಪ್ಪತ್ತೈದು ಇಪ್ಪತ್ತೈದು ಕಿಲೋಮೀಟರ್ ಬ್ಯಾಟ್ರಿ ಇದೆ, ಐವತ್ತು ಕಿಲೋಮೀಟರ್ ಬ್ಯಾಟ್ರಿ ಇದೆ.
ಓಕೆ.
ಎರಡು ಆಪ್ಷನ್ ಸರ್. ನಿಮ್ದು ಯಾವ್ದು ಬೇಕೋ ತಗೋಬೋದು ಸರ್.
So physically handicapped ಇವರಿಗೆ.
ಹಾಂ ಸರ್, ಭಾಳ ಅನುಕೂಲ ಸರ್.
ಓಕೆ. ವೀಕ್ಷಕರೇ, ಆ, ನೋಡಿದ್ರಲ್ಲ, ಇವತ್ತಿನ ದಿನ ನಾವು selco ಫೌಂಡೇಶನ್ಗೆ ಬಂದು selco ಕಂಪ್ನಿಯವರು ಮಾಡಿರ್ತಕ್ಕಂತಹ ಸೋಲಾರ್ ಆಪ್ರೇಟೆಡ್ ಮಷಿನ್ಗಳನ್ನು, ಅದೇ ರೀತಿಯಾಗಿ ಇವರ ಒಂದು ಸೊಲ್ಯೂಷನ್ ಪೋರ್ಟಲ್ ಅಂತ ಇದೆ. ನೀವು ಆ ಒಂದು ಸೊಲ್ಯೂಷನ್ ಪೋರ್ಟಲ್ಗೆ ಹೋದರೆ ಅಲ್ಲಿ ಸೊ selco ಕಂಪ್ನಿಯಲ್ಲಿ ದೊರೆಯುವಂತಹ ಎಲ್ಲ ಪ್ರಾಡಕ್ಟ್ಗಳು ನಿಮಗೆ ಸಿಗ್ತವೆ. ಅಲ್ಲಿಂದ ಸಹ ನೀವು ಪರ್ಚೇಸ್ ಮಾಡ್ಬೋದು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲಿಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನ- ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋಗಳನ್ನು ಹಾಕಿದಾಗ ಅದು ನಿಮ್ಮ ಒಂದು ಮೊಬೈಲ್ನಲ್ಲಿ ನೋಟಿಫಿಕೇಷನ್ ಬರುತ್ತೆ. ಅ- ಅದೇ ರೀತಿಯಾಗಿ ಈ ಒಂದು selco ಫೌಂಡೇಶನ್ ಅವರ ನಾನು contact ನಂಬರನ್ನು ಡಿಸ್ಪ್ಲೇ ಡಿಸ್ಪ್ಲೇಯಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನೀವು ಅವರನ್ನು ಸಂಪರ್ಕ ಮಾಡಿ ಈ ಒಂದು selco ಫೌಂಡೇಶನ್ನ ಸೋಲಾರ್ ಆಪರೇಟೆಡ್ ಮಷಿನ್ಗಳನ್ನು ಖರೀದಿ ಮಾಡ್ಬೋದಾಗಿದೆ. ಅದೇ ರೀತಿ ನಮ್ಮ ಒಂದು W W dot Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.